ಹಾಯ್, ಹಲೋ, ನಮಸ್ಕಾರ. ಜಾಕಿ T V ಕಡಬ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ಕಳೆದ ತಿಂಗಳು ಮೇಕೆ ಸಾಕಾಣಿಕೆಯ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ. ತುಂಬ ಜನ ನೋಡಿದ್ದೀರ. ನಾನು ಎರಡು ಮೇಕೆಗಳನ್ನು ತಂದು ಸಾಕುವಂಥ ಒಂದು ಪ್ಲ್ಯಾನ್. ಈಗ ಆ ಮೇಕೆಯಲ್ಲಿ ಒಂದು ಮೇಕೆ ಮರಿ ಹಾಕಿದೆ, ಒಂದು ಖುಷಿಯ ವಿಷಯ. ಇವಾಗ ನನ್ನಲ್ಲಿ ಎರಡು ಮೇಕೆ ಇದ್ದದ್ದು ಮೂರು ಮೇಕೆ ಆಯಿತು. ಆ ಬಗ್ಗೆ ಒಂದು ವಿಡಿಯೋವನ್ನು ಹಾಕ್ತಾ ಇದ್ದೀನಿ. ಆ ಒಂದು ಮೇಕೆ ಇವತ್ತು ಬೆಳಿಗ್ಗೆ ಮರಿ ಹಾಕಿದೆ. ತುಂಬ ಖುಷಿಯಾಗ್ತಾಯಿದೆ. ಮೇಕೆಯ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ನೋಡಿ, ಆ ಮರಿಯನ್ನು ನೀವು ನೋಡಿ.
ಮೋನೆ ತೋಜಿಜಿ.
ನೋಡಿದ್ರಲ್ಲ ಒಂದು ದಿವಸದ ಮೇಕೆ ಮರಿ. ಮುಂದಕ್ಕೆ ಒಂದು ಪ್ಲ್ಯಾನಿಂಗ್ ಇದೆ. ನಾವೊಂದು ನ್ಯಾಚುರಲ್ ಗೋಟ್ ಫಾರ್ಮ್ ಮಾಡುವಂಥ ಒಂದು ಪ್ಲ್ಯಾನಿಂಗ್. ನೋಡೋಣ ಎಷ್ಟು ನಮ್ಮಲ್ಲಿ ಮೇಕೆಗಳಾಗುತ್ತೆ. ಆ ಒಂದು ಗೋಟ್ ಫಾರ್ಮು ನ್ಯಾಚುರಲ್ ಆಗಿ ಗೋಟ್ ಫಾರ್ಮ್ ಹೆಂಗಿರಬೇಕು ಎಲ್ಲ ಮಾಹಿತಿಯನ್ನು ಕಲೆ ಹಾಕ್ಕೊಂಡು ನಾವೊಂದು ಆರಂಭಿಸುವಂಥ ಒಂದು ಪ್ಲ್ಯಾನಿಂಗ್. ನೋಡೋಣ, ಜಂಗಲ್ ಜಾಕಿ ನ್ಯಾಚುರಲ್ ಗೋಟ್ ಫಾರಮ್ ಬಗ್ಗೆ ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಅಲ್ಲಿಯ ತನಕ ಟಾಟಾ, ಬಾಯ್ ಬಾಯ್. ಈ ವಿಡಿಯೋ ನೋಡಿ ಸುಮ್ಮನೆ ಇರಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಟಾಟಾ, ಬಾಯ್ ಬಾಯ್.